ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋದಾದರೆ, ಇದೇ ಕಟಕ ರಾಶಿಯಲ್ಲಿ ಗುರುಗ್ರಹ ಈ ವರ್ಷ ಉಚ್ಚನಾಗ್ತಿದ್ದಾರೆ. ನಿಮಗೋಸ್ಕರ ಒಂದೊಳ್ಳೆ ವರ್ಷ ಕಾಯ್ತಾ ಇದೆ ಅಂತಾನೆ ಹೇಳಬಹುದು. ಇಷ್ಟು ದಿನಗಳ ಕಾಲ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದಂತಹ ಕಷ್ಟ, ನೋವು, ದುಃಖ, ಆಘಾತಗಳು ಎಲ್ಲದರಿಂದ ಮುಕ್ತಿ ಸಿಗತ್ತೆ. ಎಲ್ಲದನ್ನ ಉಚ್ಚನಾಗಿರುವಂತಹ ಗುರು ತನ್ನೊಂದಿಗೆ ತೆಗೆದುಕೊಂಡು ಹೋಗ್ತಾರೆ. ಇದರ ಜೊತೆಗೆ ನೀವು ಸ್ವಲ್ಪ ಲೇಜಿ ಕೂಡ ಆಗ್ತೀರಾ, ಹಾಗೇನೆ ದಪ್ಪನೂ ಆಗ್ತೀರಾ. ಯಾಕಂದರೆ ಗುರುಗ್ರಹ ಸ್ಥೂಲಕಾಯದ ಗ್ರಹ ಅಂತಾನೂ ನಾವು ಹೇಳ್ತೀವಿ. ಇನ್ ಕೇಸ್ ನಿಮಗೆ ರೆಗ್ಯುಲರ್ ಎಕ್ಸಸೈಸ್ ಮಾಡೋ ಅಭ್ಯಾಸ ಇಲ್ಲ ಅಂತಾದರೆ ಒಂದಿಷ್ಟು ದಪ್ಪ ಆಗೋದಂತೂ ಗ್ಯಾರಂಟಿ. ಇನ್ನೊಂದು ವಿಷಯ ಏನಂದರೆ, ನೀವು ಈ ವರ್ಷ ಕಡಿಮೆ ಮಾತಾಡ್ತೀರಾ. ಇಷ್ಟು ದಿನ ನೀವು ಸೂಕ್ಷ್ಮ ಮನಸ್ಥಿತಿಯನ್ನು ಹೊಂದಿದ್ರಿ, ಭಾವನಾತ್ಮಕವಾಗಿದ್ರಿ, ನಿಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಹಾಗೆ ಮಾತಾಡ್ತಿದ್ರಿ. ಆದರೆ ಈ ವರ್ಷ ನೀವು ಜಾಸ್ತಿ ಮಾತಾಡೋದಿಲ್ಲ. ಇದೆಲ್ಲದರ ಜೊತೆಗೆ ನೀವು ನಿಮ್ಮ ಮನಸ್ಸಿನಿಂದ ಯಾರಿಗಾದರೂ ಒಳ್ಳೆಯದನ್ನು ಬಯಸಿದ್ರೆ, ಯಾರ ಪರವಾಗಾದರೂ ಒಳ್ಳೆಯದನ್ನು ಮಾತಾಡಿದ್ರೆ, ಬೇರೆಯವ್ರಿಗೋಸ್ಕರ ಒಳ್ಳೆಯ ಆಶೀರ್ವಾದವನ್ನು ಕೊಟ್ಟರೆ ಅದು ಖಂಡಿತವಾಗ್ಲೂ ಈಡೇರತ್ತೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಕರ್ಕ ರಾಶಿಯವರು, ಕಟಕ ರಾಶಿಯವರು, ಕಟಕ ಲಗ್ನದವರು ಯಾರಾದರೂ ಇದ್ದರೆ ಅವರನ್ನು ಹುಡುಕೊಂಡು ಹೋಗಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಬನ್ನಿ. ಇನ್ನು ಕಟಕ ರಾಶಿಯವರು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಕೆಟ್ಟದು ಮಾತಾಡೋದಕ್ಕೆ ಹೋಗಬೇಡಿ. ಆದರೆ ಈ ವರ್ಷ ನೀವು ಹಣದ ವ್ಯಾಮೋಹವನ್ನು, ದುಡ್ಡಿನ ಆಸೆಯನ್ನು ಒಂದಿಷ್ಟು ತ್ಯಾಗ ಮಾಡಬೇಕಾಗತ್ತೆ. ಆಸೆಯಿಂದ ಸ್ವಲ್ಪ ದೂರಾನೇ ಇದ್ಬಿಡಿ. ಹಾಗೆ ನೀವು ಯಾರತ್ರನಾದರೂ ಸಾಲ ಮಾಡಿದರೆ, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರೆ ಅದನ್ನು ವಾಪಸ್ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ಅಥವಾ ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ಸಂದರ್ಭದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಸ್ವಲ್ಪ ಆದ್ರೂ ಪರವಾಗಿಲ್ಲ, ಅದನ್ನು ತೀರಿಸುವಂತಹ ಪ್ರಯತ್ನ ಮಾಡಲೇಬೇಕು. ಇನ್ನು ಭೂಮಿಯ ಯೋಗ ಕೂಡ ನಿಮಗೆ ಈ ವರ್ಷ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾವುದಾದ್ರೂ ಒಂದು ಪ್ರಾಪರ್ಟಿ ತಗೊಳ್ಳುವಂಥದ್ದು, ನಿಮ್ಮ ಪ್ರಾಪರ್ಟಿ ನಿಮ್ಮ ಹೆಸರಿಗೆ ಆಗುವಂತಹ ಯೋಗ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಪ್ರಾಪರ್ಟಿ ತಗೊಳ್ಳುವಂತಹ ವಿಚಾರದಲ್ಲಿ ಚೆನ್ನಾಗಿತ್ತು. ಎರಡು ಸಾವಿರದ ಇಪ್ಪತ್ತಾರು ಕೂಡ ಚೆನ್ನಾಗಿದೆ. ಅಂದರೆ ನೀವು ಇದನ್ನು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಪ್ರಾಪರ್ಟಿ ತಗೋತಿದ್ದೀರಾ ಅಂತಲ್ಲ, ಗ್ರಹಗಳೇ ನಿಮಗೋಸ್ಕರ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಪ್ಲ್ಯಾನ್ ಅದಕ್ಕೇನು ಸಂಬಂಧನೇ ಇಲ್ಲ. ಹಾಗೆ ಯೋಚನೆ ಮಾಡದೆ ದಿಢೀರಂತ ನೀವು ಯಾವುದಾದ್ರೂ ಒಂದು ಆಸ್ತಿಯನ್ನು, ವಾಹನವನ್ನು ನಿಮ್ಮ ಹೆಸರಿಗೆ ಮಾಡ್ಕೊಳ್ಳುವಂತಹ ಯೋಗ ಈ ವರ್ಷ ಇದೆ. ಈ ವರ್ಷ ನೀವು ನಿಮ್ಮ ಪರಿವಾರದವರ ಕಡೆಯಿಂದ ಒಂದಿಷ್ಟು ಸಂಕಟಗಳನ್ನು ಅನುಭವಿಸ್ತೀರಾ. ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬ ವ್ಯಕ್ತಿಯ ಕಡೆಯಿಂದ ಒಂದಿಷ್ಟು ತೊಂದರೆಗಳಾಗತ್ತೆ. ನಿಮಗೆ ಅವರು ಆ ಥರ ಮಾಡೋದು ಅಭ್ಯಾಸ ಆಗಿರೋದ್ರಿಂದ ಅಂತಹ ವ್ಯತ್ಯಾಸ ಏನೂ ಕಾಣಿಸೋದಿಲ್ಲ. ಹಾಗೆ ನೀವು ನಿಮ್ಮ ಪರಿವಾರದೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಪ್ರಯತ್ನ ಪಡಿ. ಇನ್ನು ನಿಮಗೆಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಆಗೋದಿಲ್ಲ, ಆಗ್ತಾ ಇಲ್ಲ ಅನ್ನೋಂತಹ ಕಂಪ್ಲೇಂಟ್ ಇತ್ತು. ನಿಮಗೆ ಇಷ್ಟು ದಿನ ಇದ್ದಂತಹ ಕಂಪ್ಲೇಂಟ್ ಈ ಸರಿ ಕ್ಲಿಯರ್ ಆಗ್ತಾ ಇದೆ. ನಾನು ಅಂದ್ಕೊಂಡಿರೋ ಕೆಲಸ ಆಗ್ತಿಲ್ಲ ಅಂತಾನೋ ಅಥವಾ ನಾನು ಅಂದ್ಕೊಂಡಿರೋ ಕೆಲಸ ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಅಂತಾನೋ ಬೇಸರ ಇತ್ತು. ಅದೆಲ್ಲದೂ ಈ ವರ್ಷ ಸುಳ್ಳು ಅಂತ ಸಾಬೀತಾಗತ್ತೆ.
ನೀವು ಏನು ಅಂತ ಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಕೂಡ, ನಿಮ್ಮ ಕೆಲಸ ಎಂಥದ್ದು ಅಂತ ತೋರಿಸ್ಕೊಳ್ಳೋದಕ್ಕೂ ಕೂಡ ಈ ವರ್ಷ ಸಿಕ್ಕಾಪಟ್ಟೆ ಅವಕಾಶಗಳು ನಿಮಗೆ ಸಿಗತ್ತೆ. ಇನ್ನು ಈ ವರ್ಷ ನಿಮ್ಮ ತಂದೆಯವರಿಗೆ ಅಷ್ಟೊಂದು ಒಳ್ಳೆಯ ಸಮಯ ಅಲ್ಲ ಅಂತ ಹೇಳ್ತೀವಿ. ಏನಾದರೂ ಪೆಟ್ಟಾಗೋದು, ಸರ್ಜರಿನೇ ಆಗುವಂತಹ ಚಾನ್ಸಸ್ ಇದೆ. ಆರೋಗ್ಯದ ದೃಷ್ಟಿಯಿಂದ ಒಂದಿಷ್ಟು ತೊಂದರೆಗಳನ್ನು ಅನುಭವಿಸೋದನ್ನು ನೀವು ನೋಡ್ತೀರಾ. ಹಾಗೇನೇ ನಿಮಗೆ ಈ ವರ್ಷ ಸಿಕ್ಕಾಪಟ್ಟೆ ದೃಷ್ಟಿ ಆಗತ್ತೆ. ಬೇರೆಯವರ ಕೆಟ್ಟ ಕಣ್ಣು ದೃಷ್ಟಿ ಆಗತ್ತೆ ಅನ್ನೋದಂತೂ ನಿಜ. ನಾನಂತೂ ಇದನ್ನು ನಂಬ್ತೀನಿ. ಹಾಗಾಗಿ ನೀವು ನಿಮ್ಮ ಒಳ್ಳೆಯ ಕೆಲಸಗಳನ್ನು ಇನ್ನೊಬ್ಬರಿಗೆ ಹೇಳೋದು ಅಥವಾ ನೀವು ಮಾಡೋ ಕೆಲಸನ ಇನ್ನೊಬ್ಬರಿಗೆ ತೋರಿಸೋದು, ಇದರಿಂದ ಸ್ವಲ್ಪ ಹಿಂದೆ ಸರೀರಿ. ಹಾಗೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನಂತೂ ಯಾರ ಹತ್ರನೂ ಹೇಳೋದಕ್ಕೆ ಹೋಗಬೇಡಿ. ನಿಮ್ಮ ಏಮ್ಸ್ ಆ್ಯಂಡ್ ಆ್ಯಂಬಿಷನ್ಸ್ ಯಾವಾಗಲೂ ಸೀಕ್ರೆಟ್ ಆಗೇ ಇಟ್ಕೊಳ್ಳಿ. ಆದರೆ ನಾನು ಎಷ್ಟೇ ಹೇಳಿದ್ರೂ ನಿಮಗೆ ಇನ್ನೊಬ್ರಿಗೆ ಹೇಳಲೇಬೇಕು ಅನ್ನುವಂತಹ ಗುಣ ಕಡಿಮೆ ಆಗೋದಿಲ್ಲ. ಆದರೆ ನೀವು ಸ್ವತಃ ನಿಮ್ಮ ಸುತ್ತಮುತ್ತ ಇರೋರು, ನಿಮ್ಮ ಸ್ನೇಹಿತರು, ಸಂಬಂಧದವರು ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಒಟ್ಟಾರೆಯಾಗಿ ಹೇಳೋದಾದರೆ ನಿಮ್ಮ ಲೇಸಿನೆಸ್ನ ಓವರ್ಕಮ್ ಆಗಿ ಈ ವರ್ಷ ಆಸ್ತಿಯನ್ನು ಮಾಡ್ಕೊಳ್ಳೋದಿಕ್ಕೆ, ವಾಹನಗಳನ್ನು ಮಾಡ್ಕೊಳ್ಳೋದಿಕ್ಕೆ ಒಳ್ಳೆಯ ಸಮಯ. ಲೋನ್ ತಗೊಂಡಿದ್ದೇ ಆದರೆ ಆದಷ್ಟು ಬೇಗ ಲೋನ್ನ ಕಮ್ಮಿ ಮಾಡ್ಕೊಳ್ಳಿ ಅಥವಾ ತೀರ್ಸೋದಿಕ್ಕೆ ಪ್ರಯತ್ನ ಪಡಿ. ಹಾಗೆ ಯಾವಾಗಲೂ ಒಳ್ಳೆಯದನ್ನೇ ಮಾತಾಡೋದಿಕ್ಕೆ ಆದಷ್ಟು ಪ್ರಯತ್ನ ಪಡಿ, ಒಳ್ಳೆಯದನ್ನೇ ಮಾತಾಡಿ. ಇನ್ನು ಇದು ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಇದನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.